ಎಲ್ಲರಿಗೂ ನಮಸ್ಕಾರ. ನಮಗೆ ಬದುಕು ಕೊಟ್ಟವರು ನಮ್ಮ ಅವ್ವ ಅಪ್ಪ ಆದರೆ ನಮ್ಮ ಬದುಕಿಗೆ ಒಂದು ಅರ್ಥ ಕೊಟ್ಟವರು ನಮ್ಮ ಅವ್ವ ಅಪ್ಪನ ಜೊತೆ ನಮ್ಮ ಗುರುಗಳು. ನಮ್ಮ ಗುರುಗಳು ನನಗೆ ಹೇಳಿರೋ ಕತೆ ಇದು. ಮುಂದೆ ಗುರಿ ಇರಬೇಕು, ಹಿಂದೆ ಗುರು ಇರಬೇಕು ಅಂತ ಹೇಳ್ತಾರೆ. ಹಂಗಿತ್ತು ಅಂತಂದ್ರೆ ನಾವು ಸಾಧಕರಾಗ್ತೀವಿ ಅಂತ ಅದರ ಅರ್ಥ. ಮನುಷ್ಯ ಹೆಂಗದನ ಅಂತಂದ್ರೆ ಕಷ್ಟ, ಸುಖ, ನೋವು, ನಲಿವು, ದುಃಖ, ದುಮ್ಮಾನಗಳು ಏನೇ ಬಂದರೂ ಅವುಗಳನ್ನು ಸಮಾನವಾಗಿ ಸ್ವೀಕರಿಸೋದನ್ನು ಬಿಟ್ಟು ಕಷ್ಟಗಳು ಬಂದಾಗ ಕುಗ್ಗುತನ, ಸುಖ ಬಂದಾಗ ಹಿಗ್ಗಿತನ ಮನುಷ್ಯ. ಕಷ್ಟಗಳು ಇದ್ದಾಗ ಮನುಷ್ಯ ನ್ಯಾಯ ನೀತಿ ಬಗ್ಗೆ ಮಾತಾಡ್ತಾನ, ದಾನ ಧರ್ಮದ ಬಗ್ಗೆ ಮಾತಾಡ್ತಾನ. ಕಷ್ಟಗಳು ಬಂದಾಗ ಮನುಷ್ಯ ಅತಿ ದೂರದ ಸಂಬಂಧಿಗಳನ್ನೂ ಸಹಿತ ಹತ್ತಿರದವರು ಅಂತ ಹೇಳ್ತಾನ, ಹೆತ್ತವರನ್ನ ಹೊತ್ತವರನ್ನ ಹತ್ತಿರ ಇಟ್ಕೊಂಡು ಬದುಕ್ತಾನ. ಕಷ್ಟಗಳು ಬಂದಾಗ ಮನುಷ್ಯ ನೇರವಾಗಿ ದೇವರ ಗರ್ಭಗುಡಿಗೆ ಹೋಗಿ ದೇವರ ಮೂರ್ತಿಯ ಪಾದಗಳನ್ನು ಹಿಡ್ಕೊಂಡು, ದೇವರ ಎಷ್ಟು ಕಷ್ಟ ಕೊಡಾಕತ್ತಿಪ್ಪ ನನಗೆ, ಎಷ್ಟು ತ್ರಾಸು ಕೊಡಾಕತ್ತಿ ನನಗೆ, ಎಷ್ಟು ನೋವು ಕೊಡಾಕತ್ತಿ ನನಗೆ, ನನಗೂ ಒಂದು ಸ್ವಲ್ಪ ಸುಖ ಕೊಡಪ್ಪ, ನನಗೂ ಒಂದು ಸ್ವಲ್ಪ ಆರಾಮಿರುವಂಗೆ ನೋಡ್ಕೊರಪ್ಪ ಅಂತ ದೇವರಿಗೆ ಆಶೀರ್ವಾದ ಬೇಡ್ತಾನ. ಅದ ಸುಖ ಬಂತು ಅಂತಂದ್ರೆ, ಸುಖದ ಸುಪ್ಪತ್ತಿಗೆಯಲ್ಲಿ ಮೆರಿಲಾಕತ್ತ ಅಂತಂದ್ರೆ ಮನುಷ್ಯ ತಾನು ಮಾಡಿದ್ದ ನ್ಯಾಯ ನೀತಿ ಅನ್ಕೋತಾನ, ದಾನ ಧರ್ಮ ಮರ್ತು ನಡೀತಾನ, ಅತಿ ಹತ್ತಿರದ ಸಂಬಂಧಿಗಳನ್ನು ಸಹಿತ ಸೈಡಿಗೆ ಸರಿಸಿ ಬದುಕ್ತಾನ, ಹೆತ್ತವರನ್ನ ಹೊತ್ತವರನ್ನ ಗೊತ್ತಿಲ್ಲದವ್ರಂಗ ದೂರಿಟ್ಟು ಬದುಕ್ತಾನ. ಹಾದಿ ಮೇಲೆ ಹೋಗಿ ಹೋಗ್ತಾನ, ದೇವರಿಗೆ ನಮಸ್ಕಾರ ಮಾಡಿ, ದೇವರ ನನಗಂತೂ ಆರಾಮಿಟ್ಟಿಪ್ಪ ಎಲ್ಲ, ನೀನು ಆರಾಮಿರು ಅಂತ ಆಶೀರ್ವಾದ ಮಾಡ್ತಾನ. ಹಂಗಾಗಬಾರ್ದು. ಕಷ್ಟ, ಸುಖ, ನೋವು, ನಲಿವು ಏನೇ ಬಂದರೂ ಅವುಗಳು ನಮ್ಮ ಒಳ್ಳೇದಕ್ಕೆ ಬಂದಾವ ಅಂತ ತಿಳ್ಕೊಬೇಕು. ಕಷ್ಟ ಬಂದರೂ ನಮ್ಮ ಒಳ್ಳೇದಕ್ಕೆ ಬಂದದ, ಸುಖ ಬಂದರೂ ನಮ್ಮ ಒಳ್ಳೇದಕ್ಕೆ ಬಂದದ ಅಂತ ತಿಳ್ಕೊಂಡು ಬದುಕಿದ್ವಿ ಅಂತಂದ್ರೆ ಕಷ್ಟ ಕಾಲದೊಳಗೂ ಸಹಿತ ದೇವರು ನಮ್ಮ ಕೈ ಹಿಡ್ಕೊಂಡು ಮುಂದೆ ನಡ್ಕೊಂಡು ಹೋಗ್ತಾನ ಅಂತ ಅನ್ನೋದಕ್ಕೆ ಈ ಕತೆ ಸ್ಫೂರ್ತಿ. ಸಮೃದ್ಧವಾಗಿರೋ ಸಾಮ್ರಾಜ್ಯಕ್ಕೆ ಒಬ್ಬ ಮಹಾನ್ ಸಾಮ್ರಾಟ ಆಡಳಿತ ಮಾಡ್ತಾ ಇದ್ದ. ಪ್ರಜೆಗಳ ಶ್ರೇಯೋಭಿವೃದ್ಧಿ ಮತ್ತು ಅವರ ಯೋಗಕ್ಷೇಮವೇ ಆತನ ಮುಖ್ಯವಾದ ಕೆಲಸ ಆಗಿತ್ತು. ಪ್ರಜೆಗಳಿಗೆ ಏನಾದರೂ ಸ್ವಲ್ಪ ನೋವಾತು ಅಂತಂದ್ರೆ, ಪ್ರಜೆಗಳಿಗೆ ಏನಾದರೂ ಸ್ವಲ್ಪ ತ್ರಾಸ ಆತು ಅಂತಂದ್ರೆ ತನಗಾದಷ್ಟು ಆತ ದುಃಖವನ್ನು ವ್ಯಕ್ತಪಡಿಸ್ತಿದ್ದ, ತನಗಾದಷ್ಟು ಆತ ದುಃಖಕ್ಕೊಳಗಾಗ್ತಿದ್ದ. ಅಂತಹ ಒಬ್ಬ ಒಳ್ಳೆಯ ಸಾಮ್ರಾಟನನ್ನು ಪಡಿಲಿಕ್ಕೆ ನಿಜವಾಗಿಯೂ ಆ ಸಾಮ್ರಾಜ್ಯದ ಜನತೆ ಪುಣ್ಯ ಮಾಡಿರಬೇಕು. ಅಂತಹ ಒಬ್ಬ ಶ್ರೇಷ್ಠ ಸಾಮ್ರಾಟ, ಅವನಿಗಿರೋ ಹಲವಾರು ಹವ್ಯಾಸಗಳಲ್ಲಿ ಬೇಟೆಯಾಡುವುದು ಕೂಡ ಆತನ ಒಂದು ಹವ್ಯಾಸ. ಆತ ಯಾವಾಗಲೂ ಒಬ್ಬ ಮಂತ್ರಿ ಜೊತೆ ಇರ್ತಿದ್ದ. ಆ ಮಂತ್ರಿ ಆ ರಾಜನ ಅತ್ಯಂತ ಪ್ರಿಯವಾದ ಮಂತ್ರಿ, ಅತಿ ಆತ್ಮೀಯನಾದಂತಹ ಮಂತ್ರಿ. ಸ್ವಲ್ಪ ದಿನ ಕಳೆದಾದ್ಮ್ಯಾಗ ಆ ಸಾಮ್ರಾಜ್ಯದೊಳಗ ಒಬ್ಬ ಹಿರಿಯ ಮನುಷ್ಯ ತೀರ್ಕೋತಾನ. ರಾಜಾಗ ಭಾಳ ದುಃಖ ಆಗತ್ತ, ರಾಜಾಗ ಭಾಳ ನೋವಾಗತ್ತ. ಅದಕ್ಕೆ ರಾಜ ದುಃಖದಲ್ಲಿರ್ತಾನ. ಆ ದುಃಖವನ್ನು ಯಾರ ಮುಂದರೆ ತೋಡ್ಕೋಬೇಕಲ್ಲ, ಆ ದುಃಖವನ್ನು ಯಾರ ಮುಂದರೆ ಹೇಳ್ಕೋಬೇಕಲ್ಲ. ಅದಕ್ಕೆ ಮಂತ್ರಿಯನ್ನ ಕರೆಸಿ ಮಂತ್ರಿಗೆ ಹೇಳ್ತಾನೆ, ನಮ್ಮ ಸಾಮ್ರಾಜ್ಯದ ಒಬ್ಬ ಹಿರಿಯ ಮನುಷ್ಯ ತೀರ್ಕೊಂಡಾನ ಅಂತ ಹೇಳಿ. ಮಂತ್ರಿ ಅದಕ್ಕೆ, ಅಯ್ಯೋ ದೇವ್ರೇ, ಹಂಗಾಗಬಾರ್ದಾಗಿತ್ತು, ಹಿರಿಯ ಮನುಷ್ಯ ಇನ್ನೊಂದು ನಾಲ್ಕು ಒಪ್ಪತ್ತು ಬದುಕಬೇಕಾಗಿತ್ತು. ಆ ಹಿರಿಯ ಮನುಷ್ಯನ ಸಲಹೆ ಸೂಚನೆ ಸಾಮ್ರಾಜ್ಯಕ್ಕೆ ಇನ್ನೂ ಅಗತ್ಯವಿತ್ತು ಅಂತ ಅಂತಾನ ಅಂತ ಹೇಳಿ ರಾಜ ತಿಳ್ಕೊಂಡಿದ್ದ. ಆದ್ರೆ ಮಂತ್ರಿ ಹಂಗನ್ಲಿಲ್ಲ, ತೀರ್ಕೊಂಡ್ಬಿಟ್ನಾ, ಹಾ ಒಳ್ಳೇದಾಯ್ತು ಅಂತಂದ.
ರಾಜನ ಮನಸ್ಸು ಯಾಕೋ ಸ್ವಲ್ಪ ಕಸಿವಿಸಿ ಆಯಿತು. ನಾನು ಸತ್ತು ಸುದ್ದಿ ಹೇಳಿದ್ರೆ ಈತ ಒಳ್ಳೇದಾಯ್ತು ಅಂತಾನಲ್ಲ ಅಂಥೇಳಿ ಮತ್ತೆ ಸಮಾಧಾನ ಮಾಡ್ಕೊಂಡ ರಾಜ. ಮತ್ತು ಒಂದು ಸ್ವಲ್ಪ ದಿನ ಕಳೆದ್ವು. ಅದಾದ್ಮ್ಯಾಗ ರಾಜನ ದೂರದ ಸಂಬಂಧಿಯೊಬ್ಬ ಅತಿ ಕಿರಿಯ ವಯಸ್ಸಿನೊಳಗೆ ತೀರ್ಕೊಂಡ್ಬಿಟ್ಟ. ರಾಜನಿಗೆ ಬಹಳಷ್ಟು ದುಃಖ ಆಯಿತು, ಬಹಳಷ್ಟು ನೋವಾಯಿತು ರಾಜನಿಗೆ. ರಾಜ ದುಃಖದೊಳಗೆ ಇದ್ದ. ಆ ದುಃಖದ ಛಾಯೆ ಮುಖದೊಳಗೆ ಕಾಣ್ತಾ ಇತ್ತು ರಾಜನಿಗೆ, ರಾಜನ ಮುಖದೊಳಗೆ ಕಾಣ್ತಾ ಇತ್ತು. ರಾಜ ಅದೇ ದುಃಖದಲ್ಲಿ ಮೂರ್ನಾಲ್ಕು ದಿನ ಆದರೂ ಹಂಗ ಇದ್ದ. ಆ ದುಃಖವನ್ನು ನೋಡಿದಂತಹ ಮಂತ್ರಿ, ಯಾಕ್ರಿ ಮಹಾರಾಜರ ನೀವು ದುಃಖದಲ್ಲಿದ್ದೀರಿ ಅಂತ ಕೇಳಿದ. ಅದಕ್ಕೆ ರಾಜ, ನಮ್ಮ ದೂರದ ಸಂಬಂಧಿಯೊಬ್ಬ ಅತಿ ಕಿರಿಯ ವಯಸ್ಸಿನೊಳಗೆ ತೀರ್ಕೊಂಡಾನ ಅಂತ ಹೇಳಿದ. ಅದಕ್ಕೆ ಮಂತ್ರಿ, ಅಯ್ಯೋ ದೇವ್ರೆ, ಇದೆಂತಹ ದೊಡ್ಡ ಅನ್ಯಾಯ, ಇದೆಂತಹ ಘೋರ ಕೃತ್ಯ, ಹಿಂಗಾಗಬಾರ್ದಾಗಿತ್ತು. ಕಿರಿಯ ಜೀವಿ ಅಂತೀರಿ, ಇನ್ನೂ ಬಾಳೆ ಬದುಕಬೇಕಾಗಿರುವ ಜೀವ, ಅವರವ್ವ ಅಪ್ಪ ಎಷ್ಟು ದುಃಖಕ್ಕೊಳಗಾಗಿರ್ಬೇಕು, ಪಾಪ ಹಿಂಗಾಗಬಾರ್ದಾಗಿತ್ತು ಅಂತ ಅಂತಾನ ಅಂತ ರಾಜ ತಿಳಿದಿದ್ದ. ಆದ್ರೆ ಮಂತ್ರಿ ಹಂಗ ಅನ್ಲಿಲ್ಲ, ತೀರ್ಕೊಂಡ್ಬಿಟ್ನಾ, ಹಾ ಒಳ್ಳೇದಾಯ್ತು ಅಂತಂದ. ರಾಜಾಗ ಎಲ್ಲಿಲ್ಲದ ಸಿಟ್ಟು, ರಾಜಾಗ ತನ್ನ ಸಿಟ್ಟು ಕಂಟ್ರೋಲಕ್ಕೆ ಮಾಡ್ಕೊಳಕ್ಕೆ ಆಗದಷ್ಟು ಸಿಟ್ಟು ಬಂತು. ಪಿತ್ತ ನೆತ್ತಿಗೇರ್ಬಿಟ್ಟು ರಾಜ ಅಂದ. ಅದಕ್ಕೆ ರಾಜ ಒಂದು ಕ್ಷಣ ಈತನ ಹಿಂಗ ಬಿಟ್ಟು ಇನ್ನೂ ಬಹಳಷ್ಟು ಅವಾಂತರಗಳನ್ನ ಮಾಡ್ತಾನ ಅಂಥೇಳಿ ಈತನಿಗೆ ಶಿಕ್ಷೆ ಆಗಲೇಬೇಕು ಅಂತ ನಿರ್ಧಾರ ಮಾಡಿದ. ಆದ್ರ ಮತ್ತೊಂದು ಕ್ಷಣ ಬಿಟ್ಟು ವಿಚಾರ ಮಾಡ್ದ, ಇದು ಈ ಮಂತ್ರಿ ನನ್ನ ಅತಿ ಆತ್ಮೀಯನಾದಂತಹ ಮಂತ್ರಿ, ಈ ಮಂತ್ರಿ ನನ್ನ ಅತಿ ಪ್ರಿಯವಾದಂತಹ ಮಂತ್ರಿ, ಏನೋ ಸ್ವಲ್ಪ ಮನಸ್ಸು ಸರಿ ಇರ್ಲಿಕ್ಕಿಲ್ಲ, ಹಂಗಂದಿರ್ಬೇಕು ಅಂತ ಸಮಾಧಾನ ಮಾಡ್ಕೊಂಡ. ಸ್ವಲ್ಪ ದಿನ ಕಳೆದ್ವು, ರಾಜಾಗ ಬೇಟೆಯಾಡುವಂಗಾಯ್ತು. ರಾಜ ಮಂತ್ರಿಯನ್ನು ಕರ್ಕೊಂಡ ಕಾಡಿಗೆ ಹೋದ. ಬೇಟೆಯಾಡ್ತಾ ಬೇಟೆಯಾಡ್ತಾ ರಾಜ ಬೇಟೆಯಾಡುವುದ್ರೊಳಗ ಪೂರ್ತಿಯಾಗಿ ತಲ್ಲೀನನಾಗಿ ಬಿಟ್ಟ. ಬೇಟೆಯಾಡುವ ಸಂದರ್ಭದೊಳಗ ಅಕಸ್ಮಾತ್ ಆಗಿ ರಾಜನ ಒಂದು ಕೈ ಬೆರಳು ಕಟ್ಟಾತು. ರಕ್ತ ಚಿಮ್ಲಕತ್ತದ, ಸಿಕ್ಕಾಪಟ್ಟಿ ನೋಯ್ಲಿಕತ್ತದ ರಾಜನಿಗೆ. ಬಿಲ್ಲು ಬಾಣಗಳನ್ನು ಅಲ್ಲೇ ಎಸೆದ. ಕೈ ಹಿಡ್ಕೊಂಡು ಮಂತ್ರಿ ಹತ್ರ ಬಂದ. ಮಂತ್ರಿಗೆ ತೋರಿಸಿ ಹೇಳ್ತಾನ, ಬೇಟೆಯಾಡುವಾಗ ಅಕಸ್ಮಾತ್ತಾಗಿ ನನ್ನ ಕೈ ಬೆರಳು ಕಟ್ಟಾತು ಅಂತ ಹೇಳಿ. ಅದಕ್ಕೆ ಮಂತ್ರಿ, ಅಯ್ಯೋ ದೇವ್ರೇ ಮಹಾರಾಜರು, ಎಂತಹ ದೊಡ್ಡ ಗಾಯ ಮಾಡ್ಕೊಂಡ್ಬಿಟ್ರಿ ನೀವು, ಎಂಥ ದೊಡ್ಡ ನೋವು ಮಾಡ್ಕೊಂಡ್ಬಿಟ್ರಿ ನೀವು, ನೋಡ್ಕೊಂಡು ಆಡಬೇಕಾಗಿತ್ತು ನೀವು ಅಂತ ಹೇಳಿ ತನ್ನ ಹತ್ರ ಇದ್ದಂತಹ ಕರವಸ್ತ್ರವನ್ನು ತೆಗೆದ ಆ ಬೆರಳಿಗೆ ಕಟ್ಟತನ ಅಂತ ರಾಜ ತಿಳಿದಿದ್ದ. ಆದ್ರೆ ಮಂತ್ರಿ ಹಂಗನ್ಲಿಲ್ಲ, ಬೆರಳು ಕಟ್ಟಾಗ್ಯದ, ಹಾ ಒಳ್ಳೇದಾಯ್ತು ಅಂತಂದ. ರಾಜನ ಈ ಸಲದ ಸಿಟ್ಟನ್ನು ರಾಜನಿಗೂ ಸಹಿತ ಕಂಟ್ರೋಲ್ ಮಾಡ್ಕೊಳಕ್ಕಾಗ್ಲಿಲ್ಲ. ಪಿತ್ತ ನೆತ್ತಿಗೇರಿದ್ದು ಕಡಿಮೆ ಆಗಲೇ ಇಲ್ಲ. ಈತನನ್ನ ಹೆಂಗ ಬಿಟ್ರೆ ಇನ್ನೂ ಬಹಳಷ್ಟು ಅವಾಂತರಗಳನ್ನ ಮಾಡ್ತಾನ ಅಂತ ಹೇಳಿ ಸೈನಿಕರನ್ನ ಕರೆಸಿ ಆತನ ಕೈಕಾಲು ಕಟ್ಟಿ ಆತನನ್ನ ಅಲ್ಲಿಯೇ ಸಮೀಪದಲ್ಲಿದ್ದಂತಹ ಬಾವಿ ಒಳಗೆ ಕಟ್ಟಿ ಜೋತು ಬಿಡ್ತಾನ. ಕಟ್ಟಿ ಜೋತು ಬಿಟ್ಟದ್ದಕ್ಕೂ ಮಂತ್ರಿ ಒಳ್ಳೇದು ಮಾಡಿದ್ರಿ ನೀವು ಅಂತಂತಾನ. ಈತನ ಸೊಕ್ಕಿನ್ನೂ ಕಡಿಮೆ ಆಗಿಲ್ಲ, ಈತ ನರಳಿ ನರಳಿ ನರಕ ಯಾತನೆಯನ್ನು ಅನುಭವಿಸಿ ಸಾಯ್ಬೇಕು, ಈತನನ್ನು ಇನ್ನಷ್ಟು ಕಟ್ಟಿ ಜೋತು ಬಿಡ್ರಿ ಅಂತೇಳಿ ಆಜ್ಞೆ ಮಾಡ್ತಾನ ರಾಜ. ಮತ್ತಷ್ಟು ಕಟ್ಟಿ ಜೋತು ಬಿಡ್ತಾರ. ಅದಕ್ಕೂ ಕೂಡ ಮಂತ್ರಿ ನೀವು ಒಳ್ಳೇದು ಮಾಡಿದ್ರಿ ಅಂತಂತಾನ. ರಾಜ ಬೇಟೆ ಆಡ್ಕೊಂತ ಹಂಗ ಹೋಗ್ತಾನ. ಎಷ್ಟು ದೂರ ಹೋಗ್ತಾನ ಅಂದ್ರೆ ಜನರ ಸಂಪರ್ಕಕ್ಕೆ ಸಿಗದಷ್ಟು ದೂರ ಹೋಗಿ ಬಿಡ್ತಾನ. ನಟ್ಟ ನಡುಗಡ್ಡೆಯಲ್ಲಿ ವಾಸ ಮಾಡ್ತಕ್ಕಂತಹ ಆದಿವಾಸಿ ಜನರ ಕೈಯೊಳಗೆ ಹೋಗಿ ಸಿಕ್ಕಾಕೋತಾನ ರಾಜ. ಅವರು ತಮ್ಮ ವರ್ಷದ ದೇವಿಯ ಜಾತ್ರೆಗೆ ನರಬಲಿಗಾಗಿ ಕಾಯ್ತಾ ಇರ್ತಾರ. ಅವ್ರು ಅನ್ಕೊಂಡ್ಬಿಟ್ರು, ದೇವಿ ನಮ್ಮ ಭಕ್ತಿಗೆ ಮೆಚ್ಚಿ ನರಬಲಿಯನ್ನ ತಾನ ಕರ್ಸ್ಕೊಂಡಾಳ.
ಅಂತ ತಿಳಿದು ಈತನನ್ನು ನಮ್ಮ ಸ್ವಾಮೀಜಿಗೆ ತೋರಿಸ್ಬೇಕು ಅಂತೇಳಿ ಹೋಗಿ ಸ್ವಾಮೀಜಿಗೆ ತೋರಿಸಿ ಈತನನ್ನು ನರಬಲಿ ಕೊಡಬಹುದೇ ಅಂತ ಕೇಳ್ತಾರ. ಆಗ ಸ್ವಾಮೀಜಿ ಈತನನ್ನು ನೋಡಿ ಕೊಡಬಹುದು ಅಂತ ಹೇಳ್ತಾರೆ. ಸ್ವಾಮೀಜಿ ಹೋಗಿ ಬಟ್ಟೆಗಳನ್ನೆಲ್ಲ ಕಳಿಸಿ ಇನ್ನೇನು ನರಬಲಿ ಕೊಡಬೇಕು ಅನ್ನುವಷ್ಟರೊಳಗೆ ಒಂದು ಕೈ ಬೆರಳಿಲ್ಲ ಅನ್ನೋದು ಕಾಣ್ತದ ಅವ್ರಿಗೆ, ಆ ಆದಿವಾಸಿ ಜನರಿಗೆ. ಕೈ ಬೆರಳಿಲ್ಲ, ಈತನನ್ನು ನರಬಲಿ ಕೊಟ್ವಿ ಅಂತಂದ್ರೆ ನಮ್ಮ ದೇವಿಗೆ ಸಂತರ್ಪಣೆ ಆಗುತ್ತೋ ಇಲ್ವೋ, ಸ್ವಾಮಿಗಳನ್ನು ಮತ್ತೊಂದು ಸಲ ಕೇಳೋಣ ಅಂತೇಳಿ ಮತ್ತೆ ಸ್ವಾಮಿಗಳ ಹತ್ರ ಬಂದು ಕೇಳ್ಕೊತಾರ, ಈತನನ್ನು ನರಬಲಿ ಕೊಡಬಹುದು, ಯಾಕಂದ್ರೆ ಒಂದು ಕೈ ಬೆರಳಿಲ್ಲ ಈತನಿಗೆ. ಆಗ ಸ್ವಾಮೀಜಿ ಹೇಳ್ತಾರ, ಒಂದು ಶರೀರದ ಒಂದು ಭಾಗ ಇಲ್ಲ, ಶರೀರದ ಒಂದು ಭಾಗ ಊನವಾಗಿದೆ. ಊನವಾಗಿರೋ ಶರೀರವನ್ನು ನರವನ್ನು ಬಲಿ ಕೊಟ್ವಿ ಅಂತಂದ್ರೆ ಅದು ದೇವಿಗೆ ಸಂತರ್ಪಣೆ ಆಗೋದಿಲ್ಲ, ಸಮರ್ಪಣೆ ಆಗೋದಿಲ್ಲ. ಹಾಗಾಗಿ ಈತನನ್ನು ಬಿಟ್ಟು ಬಿಡ್ರಿ ಅಂತೇಳಿ ಸ್ವಾಮೀಜಿ ಹೇಳ್ತಾರ. ಈ ಮಹಾರಾಜನನ್ನು ಬಿಟ್ಟು ಬಿಡ್ತಾರ. ಗಡಬಡಿಸಿ ತನ್ನ ಬಟ್ಟೆಗಳನ್ನೆಲ್ಲ ಕೈಯಾಗ ಹಿಡ್ಕೊಂಡು ಓಡ್ಕೊಂತ ಯಾವ ಜಾಗದಾಗ ಬರ್ತಾನಂತಂದ್ರೆ, ಯಾವ ಜಾಗದೊಳಗೆ ಮಂತ್ರಿಯನ್ನು ಕಟ್ಟಿ ಜೋತು ಬಿಟ್ಟಿದ್ನಲ್ಲ ಅಲ್ಲೇ ಬಂದ. ಮಂತ್ರಿಯನ್ನು ಹೊರಗೆ ತೆಗಿಸಿದ ರಾಜ ಅವಾಗ ನಮಸ್ಕಾರ ಮಾಡಿ ಹೇಳ್ತಾನ, ಆದದ್ದೆಲ್ಲವೂ ಒಳ್ಳೇದಕ್ಕೆ ಆಗ್ಯದ ಅಂತ ಏನು ನೀ ತಿಳಿದು ಬದುಕಾಕತ್ತಿಯಲ್ಲ, ಅದಕ್ಕೆ ಈ ನನ್ನ ನಮಸ್ಕಾರ. ನನ್ನ ಕೈ ಬೆರಳು ಕಟ್ಟಾತು, ಅದಕ್ಕೆ ನೀ ಒಳ್ಳೇದಾಯ್ತು ಅಂತಂದೆ. ಸಿಟ್ಟಿನೊಳಗೆ ನಾನು ನಿನ್ನ ಕಟ್ಟಿ ಬಾವಿಯೊಳಗೆ ಜೋತು ಬಿಟ್ಟೆ, ಅದಕ್ಕೂ ಕೂಡ ನೀ ಒಳ್ಳೇದಾಯ್ತು ಅಂತಂದೆ. ನನ್ನ ಕೈ ಬೆರಳು ಕಟ್ಟಾಗಿದ್ದು ನಿಜವಾಗಿಯೂ ಒಳ್ಳೇದಾಗ್ಯದ. ಹೆಂಗಂತಂದ್ರೆ ನಾನು ಹೋಗಿ ಆದಿವಾಸಿ ಜನರ ಕೈಯೊಳಗೆ ಸಿಕ್ಕಾಕೊಂಡೆ. ಅವರು ವರ್ಷದ ದೇವಿಯ ಜಾತ್ರೆಗೆ ನರಬಲಿಗಾಗಿ ಕಾಯ್ತಾ ಇದ್ರು. ಅವ್ರು ಇನ್ನೇನು ನನ್ನ ಬಲಿ ಕೊಡೋರಿದ್ರು ಅನ್ನುವಷ್ಟರೊಳಗೆ ಒಂದು ನನ್ನ ಕೈ ಬೆರಳಿಲ್ಲ ಅನ್ನೋದು ಅವ್ರಿಗೆ ಕಾಣ್ತು. ಹಿಂಗಾಗಿ ಅವ್ರು ನನ್ನ ಬಿಟ್ಟು ಬಿಟ್ರು. ಬದುಕಿಲ್ಲಿ ಬಂದೆ. ಹೀಗಾಗಿ ಬೆರಳು ಕಟ್ಟಾಗಿದ್ದು ಒಳ್ಳೇದಾಗ್ಯದ. ನಾನು ನಿನ್ನ ಕಟ್ಟಿ ಸಿಟ್ಟಿನೊಳಗೆ ಇಲ್ಲಿ ಬಾವಿಯೊಳಗೆ ಜೋತು ಬಿಟ್ಟೆ, ಅದಕ್ಕೂ ಕೂಡ ನೀವು ಒಳ್ಳೇದಾಯಿತು ಅಂತಂದೆ, ಅದು ಕೂಡ ಒಳ್ಳೇದಾಗ್ಯದ. ಹೆಂಗಂತಂದ್ರೆ, ಒಂದು ವೇಳೆ ನಿನ್ನ ಕಟ್ಟಿಲ್ಲಿ ಜೋತು ಬಿಡದೆ ನನ್ನ ಜೊತೆ ಕರ್ಕೊಂಡು ಹೋಗಿದ್ನಿ ಅಂತಂದ್ರೆ ನನ್ನ ನರಬಲಿ ಕೊಡೋ ಜಾಗದೊಳಗೆ ನಿನ್ನ ಕೊಟ್ಟು ಬಿಡ್ತಿದ್ರು. ಆದದ್ದೆಲ್ಲವೂ ಒಳ್ಳೇದಕ್ಕಾಗ್ಯದ ಅಂತ ಹೇಳಿ ಹೇಳಿ ನೀ ತಿಳಿದು ಬದುಕಾಕತ್ತಿಯಲ್ಲ, ಅದು ಅತ್ಯಂತ ಆನಂದಮಯವಾದ ಬದುಕು, ಅದು ಅತ್ಯಂತ ಸುಖಮಯವಾದ ಬದುಕು. ನಾನು ಕೂಡ ನನ್ನ ಜೀವನದೊಳಗೆ ಇನ್ನು ಮುಂದೆ ನಿನ್ನಂಗ ಬದುಕ್ತೀನಿ ಅಂತ ರಾಜ ಅಲ್ಲಿಂದ ಆದದ್ದೆಲ್ಲವೂ ಒಳ್ಳೇದಕ್ಕಾಗ್ಯದ ಅಂತ ತಿಳಿದು ಬದುಕಿದ್ನಂತ. ಸ್ನೇಹಿತರೆ, ನಾವು ಕೂಡ ನಮ್ಮ ಜೀವನದೊಳಗೆ ಅದೇನೇ ಕಷ್ಟ ಬಂದರೂ ಒಳ್ಳೇದಕ್ಕೆ ಬಂದದ, ಸುಖ ಬಂದರೂ ಒಳ್ಳೇದಕ್ಕೆ ಬಂದದ ಅಂತ ತಿಳಿದು ಬದುಕಿದ್ವಿ ಅಂತಂದ್ರೆ ಕಷ್ಟ ಕಾಲದೊಳಗೆ ಆ ದೇವರು ನಮ್ಮ ಕೈ ಹಿಡ್ಕೊಂಡು ಮುಂದೆ ಕರ್ಕೊಂಡು ಹೋಗ್ತಾನ ಅನ್ನೋದಕ್ಕೆ ಈ ಕತೆ ಸ್ಫೂರ್ತಿ. ಜೈ ಹಿಂದ್.